ದೇವಲ ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನದಲ್ಲಿ ಭಕ್ತಿ ಭಾವದಿಂದ ಗುರುಪೂರ್ಣಿಮಾ ಆಚರಣೆ. ಲಕ್ಷಾಂತರ ಭಕ್ತರ ಸಾನ್ನಿಧ್ಯದಲ್ಲಿ ವೈಭವದಿಂದ ಶ್ರೀ ವ್ಯಾಸ ಪೂಜೆ. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ಶ್ರೀ ಕ್ಷೇತ್ರ ದತ್ತಾತ್ರೇಯ ದೇವಸ್ಥಾನದಲ್ಲಿ ಇಂದಿನ ಗುರುಪೂರ್ಣಿಮಾ ಹುಣ್ಣಿಮೆಯ ಪ್ರಯುಕ್ತ ವೈಭವಮಯವಾಗಿ ಧಾರ್ಮಿಕ ಆಚರಣೆಗಳು ಜರುಗಿದ್ವು. ಈ ಪವಿತ್ರ ದಿನವನ್ನ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವೆಂದು ಪರಿಗಣಿಸಲಾಗುತ್ತದೆ. ಬೆಳಗ್ಗೆ 3 ಗಂಟೆಗೆ ಕಾಕಡ ಆರತಿಯಿಂದ ಪುಣ್ಯವಂತ ದಿನದ ಆರಂಭವಾಯಿತು. ತದನಂತರ ಬೆಳಗ್ಗೆ 4:30ರಿಂದ 6:30ರವರೆಗೆ ದೇವಸ್ಥಾನದ ಪರಂಪರೆಯಂತೆ ವಿಶಿಷ್ಟ ಮಂಗಳಾರತಿ ಮತ್ತು ವಿಶೇಷ ಪೂಜೆ ನೆರವೇರಿಸಲಾಯಿತು. ಬೆಳಗ್ಗೆ 8 ಗಂಟೆಗೆ ಶ್ರೀ ವ್ಯಾಸ ಪೂಜೆಯನ್ನ ವಿಜೃಂಭಣೆಯೊಂದಿಗೆ ಆಚರಿಸಲಾಗಿದ್ದು, ಭಕ್ತರು ಬೆಳಗ್ಗೆ 8 ಗಂಟೆಗೆ ಶ್ರೀ ವ್ಯಾಸ ಪೂಜೆಯನ್ನ ವಿಜೃಂಭಣೆಯೊಂದಿಗೆ ಆರಂಭಿಸಲಾಗಿದ್ದು, ಭಕ್ತರು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡರು. ಸಹಸ್ರಾರು ಭಕ್ತರು ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸಿ ಗುರುಪೂರ್ಣಿಮಾ ಸಂಭ್ರಮದಲ್ಲಿ ತೊಡಗಿದ ದೃಶ್ಯ ಭಕ್ತಿ ಭಾವನೆಗೆ ನಿದರ್ಶನವಾಯಿತು. ಅರ್ಚಕ ಚೇತನ್ ಭಟ್ ಪೂಜಾರಿ ನೇತೃತ್ವದಲ್ಲಿ ವೈದಿಕ ಶಾಸ್ತ್ರೋಕ್ತ ವಿಧಾನದಲ್ಲಿ ಅರ್ಚನೆ ಮತ್ತು ಮಹಾಮಂಗಳಾರತಿ ನಡೆಯಿತು. ಅರ್ಹತೆ ಪಡೆದ ಭಕ್ತರು ದತ್ತಾತ್ರೇಯ ಸ್ವಾಮಿಗಳ ದರ್ಶನ ಪಡೆದು ಆತ್ಮಶುದ್ಧಿಗೆ ಪಾತ್ರರಾದರು. ನಾಡಿನಲ್ಲಿ ಶಾಂತಿ, ಸಮೃದ್ಧಿ ಹಾಗೂ ಸಾಮರಸ್ಯ ಮನೆ ಮಾಡಲೆಂದು ದೇವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಹಿರಿಯ ಅರ್ಚಕರಾದ ಪ್ರಿಯಾಂಕಾ ಭಟ್, ನಾಗೇಶ್ ಭಟ್ ಪೂಜಾರಿ ಮಾತನಾಡುತ್ತಾ, ಆಷಾಢ ಮಾಸದ ಹುಣ್ಣಿಮೆ ದಿನದಂದು ಆಚರಿಸಬಹುದಾದ ಗುರುಪೂರ್ಣಿಮೆಯು ವೇದವ್ಯಾಸರ ಜನ್ಮದಿನವೆಂದು ಪರಿಗಣಿಸಲಾಗಿದೆ. ಗುರು ಮತ್ತು ಶಿಷ್ಯರ ಬಾಂಧವ್ಯವನ್ನ ಸ್ಮರಿಸುವ ಈ ಪವಿತ್ರ ದಿನವನ್ನ ಭಕ್ತಿಭಾವದಿಂದ ಆಚರಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಾಳು ಭಟ್ ಪೂಜಾರಿ, ಪ್ರಿಯಾಂಕಾ ನಾಗೇಶ್ ಭಟ್ ಪೂಜಾರಿ, ಉದಯ್ ಭಟ್ ಪೂಜಾರಿ, ಸದಾಶಿವ ಭಟ್ ಪೂಜಾರಿ, ಋಷಿಕೇಶ ಪೂಜಾರಿ, ಪ್ರಿಯಾಂಕಾ ಪೂಜಾರಿ, ಪ್ರೇಮ್ ಭಟ್ ಪೂಜಾರಿ ಸೇರಿದಂತೆ ಹಲವಾರು ಅರ್ಚಕರು, ಭಕ್ತರು ಉಪಸ್ಥಿತರಿದ್ದರು.